ವೀಕ್ಷಕರೇ ನಮಸ್ತೆ. ಸೊ ಏನು ಇವತ್ತು ಈ ಒಂದು ಲೆಡ್ಜರ್ನ ನೋಡ್ತಾ ಇದ್ದೀರಿ, this is the membership. So what are the memberships are going, so ನಿಮಗೆ ಅರ್ಥ ಆಗ್ತಾ ಇದೆ. So 67 and yeah, 132 and 138. So ಏನು ಈ ಮೆಂಬರ್ಶಿಪ್ಸ್ನ ನಡೀತಾ ಇವೆ, ಇದು ತುಂಬ ಆಸೆ ಪಟ್ಟಿರುವಂಥವ್ರಿಗೆ, ಬೇಗ ಅರ್ಥ ಆಗಿರುವಂಥವ್ರಿಗೆ, ಬೇಗ ಅರ್ಜೆಂಟ್ ಮಾಡ್ಕೊಳ್ಳೋವಂಥವ್ರಿಗೆ ಒಂದು ಮೆಂಬರ್ಶಿಪ್ನ ಕೊಡ್ತಾಯಿದ್ವಿ. ಸೊ ಆ್ಯಕ್ಚುಲಿ ಹೇಳಬೇಕಾದ್ರೆ ಇನ್ನೂ 2 ವರ್ಷ ಟೈಮ್ ಇದೆ, ಅಂದರೆ ಇನ್ನು ಒಂದು ತಿಂಗಳು ಹೆಚ್ಚು ಕಡಿಮೆ 2 ವರ್ಷ ಟೈಮ್ ಇದೆ ಎನ್ರೋಲ್ ಆಗೋದಕ್ಕೆ. ಆದರೆ ನಮ್ಮ ನಂಬರ್ ಇದೆಯಲ್ಲ, ನಾಳೆ ಬೆಳಗ್ಗೆ ಎಷ್ಟನೇ ನಂಬರ್ನ ತೊಗೊಂಡಿದ್ದೀವಿ, 138, 133, 2000ನ, 50,000ನ, 1 ಲಕ್ಷನ, 50 ಲಕ್ಷನ ನಂಬರ, 1 ಕೋಟಿವರೆಗೂ ಮೆಂಬರ್ಶಿಪ್ನ ಕೊಡ್ತಾಯಿದ್ವಿ. ಸೊ 20 ವರ್ಷದ ಅನುಭವ, ಸೊ ಎಲ್ಲ ಒಂದು ಪ್ಲ್ಯಾನ್ಡ್ ಮಾಡಿಕೊಂಡು ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಡಿಸೈರ್ ಪೇರೆಂಟ್ಸ್ ಅಂತ ಯಾರು ಪಾಪ ಕೂಲಿ ನಾಲಿ ಮಾಡೋರಾಗ್ಬೋದು, ಸಣ್ಣ ಪುಟ್ಟ ರೈತರಾಗ್ಬೋದು, ಯಾವುದೋ ಒಂದು ಜೀವನ ಸಾಗಿಸ್ಬೇಕು, ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಬಯಸುವಂಥ ಪ್ರತಿಯೊಬ್ಬರಿಗೂ ಡಿಸೈರ್ ಪೇರೆಂಟ್ಸ್ ಅಂತ ಕೊಡ್ತಾಯಿದ್ವಿ. ಇದೇ numbers. Next officials, government officials ಆಗ್ಬೋದು ಅಥವಾ ಬಿಸ್ನೆಸ್ ಮ್ಯಾಗ್ನೆಟ್ಸ್ ಆಗ್ಬೋದು, ಅವ್ರಿಗೆಲ್ಲರಿಗೂ ಕೂಡ ಆ್ಯಂಬಿಷಿಯಸ್ ಪೇರೆಂಟ್ಸ್ ಅಂತ ಕೊಡ್ತಾಯಿದ್ವಿ. ನೆಕ್ಸ್ಟ್ ಸೆಲೆಬ್ರಿಟೀಸ್ ಅಂದರೆ ಮೀಡಿಯಾ ಫೇಸ್ ಇರುವಂಥವ್ರಿಗೆ, ಸೊ ಮೀಡಿಯಾದಲ್ಲಿ ಫೋಕಸ್ ಇರುವಂಥವ್ರಿಗೆ, ಮೀಡಿಯಾದ ಮೂಲಕ ಪರಿಚಯ ಇರುವಂಥವ್ರಿಗೆ, ಸಾವಿರಾರು ಜನಕ್ಕೆ ಪರಿಚಯ ಇರುವಂಥವ್ರಿಗೆ, ಅವ್ರಿಗೆ ಬ್ರ್ಯಾಂಡ್ ಪೇರೆಂಟ್ಸ್ ಅಂತ ಮಾಡಿದ್ವಿ. ಸೊ ಇವೆಲ್ಲ ಕೂಡ ಯಾಕೆ ಮಾಡ್ತಾಯಿದ್ವಿ, ಪ್ರತಿಯೊಬ್ಬರಿಗೂ ಬೇಕು. ಎಲ್ಲರೂ ಕೂಡ ಎಷ್ಟೋ ವಿಷಯಗಳಲ್ಲಿ ಪೇರೆಂಟ್ಸ್ಗೆ ಅಷ್ಟೋ ಇಷ್ಟೋ ಗೊತ್ತಿದ್ದರೆ ಫ್ರೀ ಇರಲ್ಲ ಮಕ್ಕಳ ಹತ್ರ ಕೂತ್ಕೊಂಡು ಏನು ಕೊಡಬೇಕು ಎಜುಕೇಷನ್ ಬುದ್ಧಿ ಅನ್ನೋದಕ್ಕೆ. ಎಷ್ಟೋ ಜನಕ್ಕೆ ಅನ್ಎಕ್ಸ್ಟ್ರಾಕ್ಸ್ ಆಗಿರ್ತಾರೆ ಪೇರೆಂಟ್ಸು, ಅವ್ರ ಮಕ್ಕಳಿಗೆ ಏನು ಎಜುಕೇಷನ್ ಕೊಡಬೇಕು, ಏನೆಲ್ಲ ಕ್ಯಾರಿ ಮಾಡಬೇಕು, ಎಕ್ಸಾಮ್ ಟೈಮ್ಗೆ ಏನು ಕೊಡಬೇಕು, ಇಂಗ್ಲೀಷ್ ಬೇಕಾಗಿದೆಯಾ, ಎಷ್ಟು ಬೇಕು, ಎಲ್ಲಿ ಸೇರಿಸ್ಬೇಕು ಅನ್ನೋದು ಗೊತ್ತಿರಲ್ಲ, ಒಂದು ಮೆಂಟರ್ಶಿಪ್ ಇರಲ್ಲ ಯಾರ ಹತ್ರನೂ. ಸೊ ಹಂಗಾಗಿ ನಾವು ಅದನ್ನು ಈ ಒಂದು ನಮ್ಮ Voogle ಮೂಲಕ ನಾವು ಇಷ್ಟೆಲ್ಲ ಅನುಭವ ತಗೊಂಡು ನಾವು ಇಷ್ಟೆಲ್ಲ ಮಾಡ್ತಾಯಿದ್ವಿ. But the thing is, so ಯಾರು ಇನ್ನೂ ಏನೂ ಅರ್ಥ ಆಗಿಲ್ಲ, ಇದೇ ಫಸ್ಟ್ ಟೈಮ್ ಅನ್ನೋಂಗಿದ್ರೆ not A problem, ಇನ್ನೂ ಅಬ್ಸರ್ವೇಷನ್ ಮಾಡಿ ನಿಧಾನಕ್ಕೆ. ಬಟ್ ಎಲ್ಲ ರೀತಿಯಲ್ಲೂ ಅಬ್ಸರ್ವೇಷನ್ ಮಾಡಿ ಪೆಂಡಿಂಗಲ್ಲಿದ್ದೀರಲ್ಲ ಅಂಥವ್ರಿಗೆ ನಾನು ಈ ವಿಷಯ, ನಿಮ್ಮ ನಂಬರು ನೀವು ಎಷ್ಟು ಇದು ಎಷ್ಟು ಬೇಗ ನಿಮ್ಗೆ ಪರಿಚಯ ಆಗಿದೆ ನಮ್ಮ ಸಂಘ ಸಂಸ್ಥೆ ಅನ್ನೋದು, ಎಷ್ಟನೇ ನಂಬರ್ನ ತಗೊಂಡಿದ್ದೀರಿ ಅನ್ನೋದು ನಿಮ್ಮ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಂಬರ್ಸ್ನ ಇಶ್ಯೂ ಮಾಡ್ತಾ ಇರೋದ್ರಿಂದ ಸೊ ಯಾರೆಲ್ಲ ಪೆಂಡಿಂಗಲ್ಲಿರುವಂಥವ್ರು ಅಥವಾ ಒಂದು 15 ದಿವಸದಿಂದ 10 ದಿವಸದಿಂದ ಅಬ್ಸರ್ವೇಷನಲ್ಲಿ ಇಟ್ಟಿರುವಂಥವ್ರು ಬೇಗ ಒಂದು ನಂಬರ್ನ ತಗೊಳ್ಳಿ. Because you are going to see a miracle, ಒಂದು ಅದ್ಭುತಗಳನ್ನ ನೋಡ್ತೀರಿ. ಯಾಕಂದರೆ ನಮ್ಮ ಹಿಸ್ಟ್ರಿಗಳನ್ನ ನೋಡ್ಕೊಳ್ತಾ ಬಂದಾಗ ಸೊ ಒಂದೇನೋ ಹೇಳ್ತಾರಲ್ಲ, 1 ಕೆಜಿ ಅಕ್ಕಿನಲ್ಲಿ ಒಂದು ಕಾಳು, ಎರಡು ಒಂದು ಕಲ್ಲಷ್ಟು ಹೆಚ್ಚು ಕಡಿಮೆ ಇದ್ದೇ ಇರ್ತವೆ. ಕರೋನಾ ಇದು ಇಶ್ಯೂಸ್ ಇರ್ಬೋದು, ಇವೆಲ್ಲ ಕೂಡ. ಆದರೆ ಹಿಸ್ಟ್ರಿನ ನೋಡೋಕ್ಕೋದ್ರೆ ಹಬ್ಬ ಹಿಂಗೂ ಮಾಡ್ಬೋದಾ, ಹೀಗೂ ಉಂಟಾ ಅನ್ನುವಂಥ ಸಾಧನೆಗಳನ್ನ ನಾವು ಮಾಡ್ಕೊಂಬಂದಿರೋದ್ರಿಂದ ಸೊ ಯಥೇಚ್ಛವಾಗಿ ಚೆನ್ನಾಗಿರುತ್ತೆ. ಸೊ ಆಲ್ರೆಡಿ 138 ಆಗಿದೆ. 139 ಯಾರು ನಿಮ್ಮಲ್ಲಿ? 140 ಯಾರು? 141 ಯಾರು? 142 ಯಾರು? ಸೊ ಈ ರೀತಿ ಸೀರಿಯಲ್ ನಂಬರ್ ನಿಮ್ದು ಯಾವುದು, ಅದೇ ನಿಮ್ಮ ಒಂದೇನೋ ಹೇಳ್ತಾರಲ್ಲ ಹುಮ್ಮಸ್ಸು. ನಿಮ್ಮ ಮಕ್ಕಳಿಗೋಸ್ಕರ ನೀವು ಮೆಂಬರ್ಶಿಪ್, ಅನ್ಎಜುಕೇಟೆಡ್ ಆದರೂ ಪರವಾಗಿಲ್ಲ ಮೆಂಬರ್ಶಿಪ್, ಯಾಕಂದರೆ ಆ್ಯಂಡ್ರಾಯ್ಡ್ ಫೋನ್ ಇದ್ದರೂ ಸಾಕು. ಸೊ ವಾಟ್ಸಪ್ ಅಥವಾ ಏನು ನೆಟ್ ಕನೆಕ್ಷನ್ ಇದ್ದರೆ ಸಾಕು, ನಿಮ್ಮ ಮಕ್ಕಳು ಉದ್ಧಾರ ಆಗ್ತಾರೆ. ಸೊ ಇದಕ್ಕೆ ಯಾವುದೂ ಸಾವಿರಗಳ್ಗಟ್ಟಲೆ ಲಕ್ಷಗಳ್ಗಟ್ಟಲೆ ಫೀಸ್ ಇಲ್ಲ. ಬರ್ತಾ ದಿನಗಳಲ್ಲಿ ಲೇಟ್ ಆಯಿತಷ್ಟುಂದ್ರೂ ಸೊ ಆ ಕಾಲಕ್ಕೆ ತಕ್ಕಂತಿರ್ತವೆ. ಬಟ್ ಈಗ ಒಳ್ಳೆ ಒಂದು ಸರಿ ನೀವು ಫೀಸ್ ಪೇ ಮಾಡಿದರೆ ನೆಕ್ಸ್ಟು ಜೀವನ ಪರ್ಯಂತ ಅವ್ರ ಮಕ್ಕಳು ನೀವು ಉದ್ಧಾರ ಆಗೋವರೆಗೂ ನಮ್ಮ ಕೈಯಲ್ಲಿ ಏನು ಸಿಗುತ್ತೋ ಅದಕ್ಕೆಲ್ಲನೂ ಫ್ರೀಯಾಗಿ ಹೋಗ್ತಾ ಇರುತ್ತೆ, ಜಸ್ಟ್ ಮೆಂಬರ್ಶಿಪ್ ಅಷ್ಟೇ. ಸೊ ಅದರಲ್ಲೂ ಕೂಡ ನೂರುಗಳಲ್ಲಿ ಕಳೀತಾ ಇದೆ. So that is why you can carry with this. So ಇನ್ನೂ ಅಬ್ಸರ್ವೇಷನ್ ಮಾಡಬೇಕು, ನೋಡಬೇಕು ಅನ್ನೋರು ನೋಡಿ, ನೋ ಪ್ರಾಬ್ಲಮ್ ಅಟ್. ಬಟ್ ಸೊ ಎಲ್ಲ ಅರ್ಥ ಆಗಿದೆ ಅನ್ನೋರು ವೆಯ್ಟ್ ಮಾಡೋಕ್ಕೋಗ್ಬೇಡಿ, because ನಿಮ್ಮ ನಂಬರೇ ನಿಮಗೊಂದು ಮರ್ಯಾದೆ. ಎಷ್ಟು ಬೇಗ ನಿಮ್ಗೆ ತಲುಪಿದೆ ಮ್ಯಾಟ್ರು, ಎಷ್ಟು ಬೇಗ ನೀವು ಎಚ್ಚೆತ್ಕೊಂಡಿದ್ದೀರಿ ಅನ್ನೋದಕ್ಕೆ. Thank you so much for watching this video. This is Doctor Giri alias Venkatgiri. Thank you so much for watching this video once again. Thank you all.